Welcome back to my channel. ನಾವು ಸಂಕ್ರಾಂತಿ ಹಬ್ಬದ ದಿನ ಮುಕ್ತಿನಾಥೇಶ್ವರ ಟೆಂಪಲ್, ಸ್ಮಶಾನ ರುದ್ರ ಟೆಂಪಲ್ನ ನೋಡಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಗೌರಸಂದ್ರ ಮಾರಮ್ಮನ ದೇವಸ್ಥಾನ, ಹೊಳಲ್ಕೆರೆ ರೋಡಲ್ಲಿದೆ. ನೀವಿನ್ನೂ ಮುಕ್ತಿನಾಥೇಶ್ವರ ಟೆಂಪಲ್ ಯಾರೆಲ್ಲ ನೋಡಿಲ್ವೋ ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಅಲ್ಲಿಂದ ಕಂಟಿನ್ಯೂ ಮಾಡಿದ್ದೀನಿ. ಮಾರಮ್ಮನ ಟೆಂಪಲ್ ಮುಂದೆ ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಮುಂಚೆನೇ ತುಂಬ ದಿನದ ಹಿಂದೆಯೇ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ ಈ ರೀತಿ ಮಾಡೋದಕ್ಕೆಲ್ಲ. ವರ್ಷ ವರ್ಷ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ನಡೆಯುತ್ತೆ. ಈ ವರ್ಷ ಕೂಡ ಹಾಗೆ ಕಂಟಿನ್ಯೂ ಆಗಿದೆ. ನೋಡಿ, ತೋರಿಸ್ತಾ ಇದ್ದೀನಿ. ರಂಗೋಲಿ ಎಲ್ಲ ದೊಡ್ಡ ದೊಡ್ಡ ರಂಗೋಲಿ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ದೀಪದಿಂದ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಮಾಡಿದರು. ತುಂಬಾ ಖುಷಿ ಆಯಿತು ನಾವು ಅಲ್ಲಿ ಹೋಗಿದ್ದಕ್ಕೆ. ನಮ್ಮ ಮನೆಯವ್ರ ಅಕ್ಕ ನಾನು ಸ್ವಲ್ಪ ವೀಡಿಯೋ ಫೋಟೋಸು ತೊಗೊಂಡ್ವಿ. ತುಂಬಾ ಖುಷಿ ಆಯಿತು ದೀಪದ ಅಲಂಕಾರ ನೋಡೋದಕ್ಕೆ. ನಾವು ಹೋಗಿದ್ದು ಸಂಜೆ ಆಗಿದ್ದರಿಂದ ಕತ್ತಲಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೀಪಗಳೆಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ. ನನ್ನ ಫೋನ್ ಅಷ್ಟು ಕ್ಲಾರಿಟಿ ಇಲ್ಲ ಫ್ರೆಂಡ್ಸ್, ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ದೇವಿ ಫೋಟೋಗೆ ಅಲಂಕಾರ ಮಾಡಿಬಿಟ್ಟು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ ಭಕ್ತಾದಿಗಳಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಫೋಟೋ ನೋಡೋದಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ತಾಯಿನ ತೊಟ್ಲಲ್ಲಿ ತೂಗ್ತಾ ಇರೋ ತಾಯಿನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಹೊರಗಡೆ ಇರೋದು, ನಾನು ವ್ಯೂ ತೋರಿಸ್ತಾ ಇರೋದೆಲ್ಲ. ಇದು ಹೊರಗಡೆ ಈ ರೀತಿಯಾಗಿ ಅಲಂಕಾರ ಮಾಡಿ ಅಮ್ಮಂಗೆ ತೊಟ್ಲಲ್ಲಿ ಕೂರ್ಸಿರೋ ಕೂರಿಸಿರೋದು. ಹಾಗೆ ರಂಗೋಲಿ ಫೋಟೋಸ್ ಕೂಡ ಒಂದು ಸ್ವಲ್ಪ ತಗೊಂಡೆ, ಚೆನ್ನಾಗಿತ್ತಲ್ವ ಹಂಗಾಗಿ. ನೋಡಿ, ಈಗ ಒಳಗಡೆ ಅಮ್ಮನವ್ರನ್ನ ತೋರಿಸ್ತಾ ಇದ್ದೀನಿ. ಗೌರಸಂದ್ರ ಮಾರಮ್ಮ, ಚಿತ್ರದುರ್ಗದಲ್ಲಿರುವಂಥ ಮಾರಮ್ಮ ದೇವಸ್ಥಾನ ಇದು, ಹೊಳಲ್ಕೆರೆ ರೋಡಲ್ಲಿದೆ. ನೋಡಿ, ಆ ತಾಯಿ ಹಿಂದ್ಗಡೆ ಹುತ್ತ ಬೆಳೆದಿದೆ, ಹುತ್ತನೂ ತೋರಿಸ್ತಾ ಇದ್ದೀನಿ. ಗ್ಲಾಸಿಂದ ಕವರ್ ಮಾಡಿದ್ದಾರೆ. ಆ ತಾಯಿ ದರ್ಶನ ಪಡೆದು ಹೊರಗಡೆ ಬಂದ್ವಿ. ಇಲ್ಲಿ ಪುಳಿಯೋಗರೆ ಪ್ರಸಾದನ ಹಂಚ್ತಾ ಇದ್ರು ಭಕ್ತಾದಿಗಳಿಗೆ. ನಾವು ಕೂಡ ಸ್ವಲ್ಪ ಪ್ರಸಾದನ ತಗೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಅಲ್ಲೇ ಕುತ್ಕೊಂಡು ತಿಂದ್ಬಿಟ್ಟು ಪ್ರಸಾದನ. ನೆಕ್ಸ್ಟ್ ನಾವು ಹೋಗಿದ್ದು ಬರಗೇರಮ್ಮ ಟೆಂಪಲ್ಗೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿದೆ, ನಡ್ಕೊಂಡೇ ಹೋದ್ವಿ. ವಾಕಬಲ್ ಡಿಸ್ಟೆನ್ಸ್ ಹೋಗ್ಬೋದು, ಹೋದ್ವಿ. ಅಲ್ಲಿ ಹೋದರೆ ನಮ್ಮ ಫಜೀತಿ ನೋಡಿ ಕರೆಂಟ್ ಹೋಗ್ಬಿಟ್ಟಿದೆ ನಾವು ಹೋದಾಗ್ಲೇ. ಅಲ್ಲಿ ಅಯ್ಯಪ್ಪ ಸ್ವಾಮಿದು ಪಡಿ ಪೂಜೆ ಟೇ ದೇವಸ್ಥಾನ ಕೂಡ ಆಗಿತ್ತು, ಟ್ರಸ್ಟ್ ವತಿಯಿಂದ ಅನಿಸುತ್ತೆ. ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ, ಬಟ್ ಕ್ಲಾರಿಟಿ ಇಲ್ಲ, ಕರೆಂಟ್ ಕೂಡ ಹೋಗಿದ್ರಿಂದ. ನೋಡಿ, ತುಂಬಾ ಚೆನ್ನಾಗಿದೆ ಇದು ಟೆಂಪಲ್ಲು, ಬರಗೇರಮ್ಮ ಟೆಂಪಲ್ಲು, ಚಿತ್ರದುರ್ಗದಲ್ಲಿದೆ, ಹೊಳಲ್ಕೆರೆ ರೋಡಲ್ಲಿ. ನಾವು ಸ್ವಲ್ಪ ಒಳಗಡೆ ಹೋಗ್ತಿದ್ದಂಗೆ ಕರೆಂಟ್ ಬಂತು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಕರೆಂಟ್ ಬಂದ ತಕ್ಷಣ ತುಂಬ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಇತ್ತು, ನೋಡಿ ತೋರಿಸ್ತಾ ಇದ್ದೀನಿ. ಕ್ಯೂ ತುಂಬ ಹಾಗೆ ತುಂಬ ದೊಡ್ಡ ಕ್ಯೂ ಇತ್ತು ಫ್ರೆಂಡ್ಸ್. ನನಗೆ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದು ನಮ್ಮ ಅಳಿಯ, ನಮ್ಮ ಮನೆಯವರ ಅಕ್ಕನ ಮಗ. ಅವನೇ ವಿಡಿಯೋ ಮಾಡ್ಕೊಂಬಂದ ಎಲ್ಲ. ಎಷ್ಟು ದೊಡ್ಡ ಕ್ಯೂ ಇತ್ತು.
ಆ ಲೈನ್ ನೋಡಿಬಿಟ್ಟೆ ಸುಸ್ತಾಗ್ಬಿಟ್ಟಿದ್ದೆ ನಾನು, ಅಷ್ಟು ಜನ ಇದ್ದರು ಫ್ರೆಂಡ್ಸ್. ದುರ್ಗದಲ್ಲಿರುವ ತುಂಬ ಜನ ಈ ದೇವಸ್ಥಾನಕ್ಕೆ ಇವತ್ತಿನ ದಿನ ಭೇಟಿ ಕೊಡ್ತಾರೆ ಸಂಕ್ರಾಂತಿ ಹಬ್ಬದ ದಿನ. ಇದೇ ರೀತಿ ಪ್ರತಿಯೊಂದು ಹಬ್ಬದ ದಿನವೂ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇರುತ್ತೆ. ಅದಕ್ಕೆ ಅಮ್ಮನ ತುಂಬಾ ಜನ ನೋಡೋಕೆ ಬರ್ತಾರೆ. ದುರ್ಗದಲ್ಲಿರುವ ದೇವತೆಗಳಲ್ಲಿ ಇದು ಒಂದು ಪ್ರಸಿದ್ಧ ದೇವ ದೇವಿಯ ದೇವಸ್ಥಾನ ಆಗಿದೆ, ಬರಗೇರಮ್ಮ ಟೆಂಪಲ್ಲು. ನೋಡಿ ಎಷ್ಟು ಜನ ನಿಂತಿದ್ದಾರೆ ಅಂತ. ಒಂದು ಮುಕ್ಕಾಲು ಗಂಟೆಯಷ್ಟು ಕ್ಯೂವಲ್ಲಿ ನಿಂತ್ಕೊಂಡು, ಸಾಲಲ್ಲಿ ನಿಂತ್ಕೊಂಡು ಹೋದ್ಮೇಲೆ ನಮಗೆ ದೇವಿ ದರ್ಶನ ಸಿಕ್ಕಿದ್ದು. ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ಆ ಕ್ಯೂನಲ್ಲಿ ನಿಂತ್ಕೊಂಡು ನಾವು ಹೋಗುವಾಗ ಸ್ವಲ್ಪನೂ ಬೇಜಾರಾಗಲಿಲ್ಲ, ಯಾಕಂದರೆ ಅಲ್ಲಿ ಬೇಜಾರಾಗದೇ ಇರೋ ಥರ ಲೈಟಿಂಗ್ ವ್ಯವಸ್ಥೆ ಇತ್ತು. ತುಂಬಾ ಖುಷಿಯಿಂದ ಹೋಗ್ತಾಯಿದ್ವಿ, ತುಂಬಾ ಚೆನ್ನಾಗಿತ್ತು. ತೋರಿಸ್ತಾ ಇದ್ದೀನಿ ನೋಡಿ, ನಾವು ಲೈನಲ್ಲಿ ಹೋಗ್ತಾ ಇರೋದು, ನಾವು ಹೋಗ್ತಾ ಇರೋದು ನಮಗೇನು ಅನ್ನಿಸ್ಲೇ ಇಲ್ಲ. ಖುಷಿಯಿಂದನೇ ಮಾತಾಡ್ಕೊತ ಬೇಗ ಬೇಗ ಲೈನ್ ಮೂವ್ ಆಗ್ತಾಯಿತ್ತು. ಸೊ ಮುಂದ್ಗಡೆ ಎಲ್ಲ ದೇವಸ್ಥಾನದ ಮುಂದ್ಗಡೆ ಈ ರೀತಿ ಎಲ್ಲ ಸಂಕ್ರಾಂತಿ ಹಬ್ಬದ ಅಲಂಕಾರ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಸ್ವಲ್ಪ. ನೋಡಿ ತಾಯಿನ ಇವಾಗ ತೋರಿಸ್ತೀನಿ. ಹೊರಗಡೆ ಈ ರೀತಿಯಾಗಿತ್ತು ದೇವಿ ಮುಂದ್ಗಡೆ, ಗರ್ಭಗುಡಿ ಮುಂದ್ಗಡೆ ಈ ರೀತಿಯಾಗಿ ಮಾಡಿದರು ಅಲಂಕಾರನ. ತುಂಬ ಚೆನ್ನಾಗಿತ್ತು. ಒಳಗಡೆ ತೋರಿಸ್ತಾ ಇದ್ದೀನಿ ನೋಡಿ ತಾಯಿನ ಇವಾಗ. ಬರಗೇರಮ್ಮಂಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಹಬ್ಬಕ್ಕೂ ವಿಶೇಷವಾದ ಪೂಜೆ ಇರುತ್ತೆ ಇಲ್ಲಿ. ದೇವಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ತುಂಬ ಜನ ಇದ್ದಿದ್ದರಿಂದ ಭಾಳ ಹೊತ್ತು ನಾವು ಗರ್ಭಗುಡಿ ಮುಂದೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಆದರೂ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ದೇವಸ್ಥಾನದ ಹಿಂದ್ಗಡೆ ಆ ರೀತಿಯಾಗಿ ನಾಗರಕಲ್ಲಿತ್ತು. ಎಲ್ಲ ಕೈ ಮುಕ್ಕೊಂಡು ಇಲ್ಲಿ ನೋಡಿ ದೇವಿಯ ದೊಡ್ಡ ದೊಡ್ಡ ಫೋಟೋಸು ಇದು ಭಕ್ತಾದಿಗಳಿಗೆ ಭಕ್ತಾದಿಗಳೇ ಕೊಟ್ಟಿರ್ತಾರೆ ಅನಿಸುತ್ತೆ ನೋಡಿ. ತುಂಬ ದೊಡ್ಡ ದೊಡ್ಡ ಫೋಟೋಸ್ ಇತ್ತು. ಅಲ್ಲಿಂದ ಹೊರಗಡೆ ಬಂದ್ವಿ ದರ್ಶನ ಮುಗಿಸ್ಕೊಂಡು. ಇಲ್ಲಿ ಪ್ರಸಾದ ಪ್ರಸಾದದ ಕೌಂಟ್ರ್ ಇತ್ತು, ಪ್ರಸಾದ ಕೊಡ್ತಾಯಿದ್ರು. ನಾವು ಇದ್ದಾಗ ಯಾರೂ ಇರಲಿಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಹೊರಗಡೆ ಬಂದ್ವಿ. ಇಲ್ಲಿ ಹುತ್ತ ಇದೆ ನೋಡಿ ಫ್ರೆಂಡ್ಸ್, ತುಂಬ ವರ್ಷ ಹಳೆಯ ಹುತ್ತ ಇದು. ಇದಕ್ಕೂ ಕೂಡ ಪೂಜೆ ನಡೆಯುತ್ತೆ. ದೇವಿ ದರ್ಶನ ಎಲ್ಲ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ ಆಟೋದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿರೋರಿಗೆಲ್ಲರಿಗೂ ಧನ್ಯವಾದಗಳು. Thank you for watching.